ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ನಾವಿವತ್ತು ಕರ್ನಾಟಕದ ಪ್ರಥಮ ಮಸೀದಿಗೆ ಭೇಟಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ನಿನ್ನೆ ಈ ಪ್ರಶ್ನೆಯನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದ್ದೆ. ಆ, ಏನಂದ್ರೆ ಕರ್ನಾಟಕದ ಪ್ರಥಮ ಮಸೀದಿ ನಿಮ್ಗೆ ಗೊತ್ತಿದ್ರೆ ಹೆಸರನ್ನು ಹೇಳಿ ಅಂತ. ಬೆರಳೆಣಿಕೆ ಜನರು ಮಾತ್ರ ಹೇಳಿದ್ದಾರೆ. ಇನ್ನು ಕೆಲವರು ಮಂಗಳೂರು ಅದು ಇದು ಅಂತೆಲ್ಲ ಸುಮ್ ತುಂಬಾ ಮಸೀದಿ ಹೆಸರನ್ನು ಹೇಳಿದ್ದಾರೆ. ಸೊ ಎಲ್ಲರಿಗೂ ಒಂದು ಕುತೂಹಲ ಇದೆ, ಏನಂದ್ರೆ ಕರ್ನಾಟಕದ ಮೊದಲ ಮಸೀದಿ ಯಾವುದು ಅಂತ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆಲ್ಲವೂ ತುಂಬಾ ಮಂದಿ ಕುತೂಹಲದಿಂದ ನೋಡ್ತಾ ಇದ್ದೀರಾ. ಆ, ಅಂತೂ ಇಂತೂ ಅಲ್ಹಮ್ದುಲಿಲ್ಲಾ ನಾವು ರೀಚ್ ಆಗಿದ್ದೇವೆ. ಏನು ಕರ್ನಾಟಕದ ಪ್ರಥಮ ಮಸೀದಿ ಏನಿದೆ ಅಲ್ಲಿಗೆ ನಾವು ರೀಚ್ ಆಗಿದ್ದೇವೆ. ಇದು ಇಲ್ಲಿ ಹೈವೇಯಿಂದ ಬರುವಂಥ ರೋಡ್ ಆಗಿರುತ್ತೆ. ಬೇರೆ ರೋಡು ಇದೆಯಾ ಅಂತ ಗೊತ್ತಿಲ್ಲ, ಇರಬೇಕೇನೋ, ನೋಡ್ ನೋಡ್ತೇವೆ ನಾವು. ನೋಡಿ, ಇದು ಎಂಟ್ರೆನ್ಸ್ ಆಗಿರುತ್ತೆ. ಅಲ್ಹಮ್ದುಲಿಲ್ಲಾ ನಮ್ಮ ಜೊತೆ ಸಿದ್ದಿಕ್ ಬಾಯ್ ಅವರು ಕೂಡ ಇದ್ದಾರೆ. ಒಳಗಡೆ ಹೋಗ್ತಾ ಇದ್ದೇವೆ. ಇದಾ?
ಎಸ್.
ಮಾಶಾ ಅಲ್ಲಾ. ಏನ್ ಬೇಕಲ್ಲ ಮತ್ತೆ ವಂಚಿತ ಹಾಕಿದ್ದಾರೆ. ಕೊಡ್ಬೇಕಲ್ಲ, ಹೊಡ್ಬೇಕಾ? ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ನೀವೆಲ್ಲ ಒಂದು ಕುತೂಹಲದಿಂದ ಕಾಯ್ತಾ ಇದ್ರಿ, ಏನಂದ್ರೆ ಕರ್ನಾಟಕದ ಪ್ರಥಮ ಮಸೀದಿ ಯಾವುದು ಅಂತ ತಿಳ್ಕೊಳ್ಳುವಂತ ಒಂದು ಕುತೂಹಲ ನಿಮಗೂ ಇತ್ತು. ಇದು ತುಂಬಾ ಜನರಿಗೆ ತಂದು ತುಂಬಾ ಜನರು ಮೆಸೇಜ್ ಮಾಡ್ತಾ ಇದ್ರು, ಅಂದ್ರೆ ಕರ್ನಾಟಕದ ಪ್ರಥಮ ಮಸೀದಿ ಯಾವ್ದು ಯಾವುದು ಅಂತ. ನಾವು ಯಾರಿಗೂ ಕೂಡ ಅಂದ್ರೆ ಆ, ನೀವು ನಮ್ಮ ವಿಡಿಯೋ ನೋಡಿ ಆಮೇಲೆ ತಿಳ್ಕೊಳ್ಳಿ ಅಂತ ಹೇಳಿದ್ವಿ. ಅಲ್ಹಮ್ದುಲಿಲ್ಲಾ ಇವಾಗ ನಾವು ಈ ಮಸೀದಿಗೆ ರೀಚ್ ಆಗಿದ್ದೇವೆ. ಈ ಮಸೀದಿಯ ಹೆಸರಾಗಿರುತ್ತೆ malik deenar Juma Masjid Barkur. ನಮ್ಮ ಮಾಲಿಕು ದಿನಾರ್ ರಲಿಯಲ್ಲಾಹು ಅನ್ಹು ಹೆಸರನ್ನೇ ಈ ಮಸೀದಿಗೆ ಇಟ್ಟಿದ್ದಾರೆ. ಯಾಕಂದ್ರೆ ಕರ್ನಾಟಕದ ಒಂದು ಪ್ರಥಮ ಮಸೀದಿಯಾಗಿರುತ್ತೆ ಇದು. ಇಲ್ಲಿ ಈ ಮಸೀದಿಯನ್ನ ನಾವು ಹಳೆತು ಅಂತ ನೋಡ್ಬೇಕಾದ್ರೆ ಈ ಮಸೀದಿಯೆಲ್ಲ ಒಂದು ನವೀಕರಣ ಮಾಡಿದ್ದಾರೆ, ಹೊಸತಾಗಿ ಮಾಡಿದ್ದಾರೆ. ಅದು ಅಲ್ಲದೆ ಮಾಲಿಕು ದಿನಾರ್ ರಲಿಯಲ್ಲಾಹು ಇದ್ದಂಥ ಕಾಲದಲ್ಲಿ ಆ ಸಮಯದಲ್ಲಿ ಮರಣ ಹೊಂದಿದಂಥ ತುಂಬಾ ಜನರ ಇಲ್ಲಿ ಏನು ದಫನ್ ಮಾಡಿದಂತಹ ಕಬ್ರಸ್ಥಾನ ಕೂಡ ಇದೆ. ಅದೇ ರೀತಿ ಆ ಟೈಮಲ್ಲಿ ಮಾಲಿಕು ದಿನಾರ್ ರಲಿಯಲ್ಲಾಹು ಇದ್ದಂಥ ಸಮಯದಲ್ಲಿ ಇಲ್ಲಿ ಈ ಮಸೀದಿ ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಉಳಿದಂಥ ಎರಡು ವಿಷಯಗಳಿದೆ, ಅದನ್ನು ನಾವು ನಿಮಗೆ ತೋರಿಸ್ತೇವೆ ಇನ್ಶಾ ಅಲ್ಲಾ. ನೋಡಿ, ಮಾಲಿಕು ದಿನಾರ್ ಜುಮಾ ಮಸ್ಜಿದ್. ಅದೇ ರೀತಿ ಮಾಲಿಕು ಮಾಲಿಕು ರಲಿಯಲ್ಲಾಹು ಅನ್ಹು ಆ ಸಂದರ್ಭದಲ್ಲಿ ಈ ಮಸೀದಿ ನಿರ್ಮಾಣ ಮಾಡೋಕ್ಕಂತ ತಂದಿರುವಂತಹ ಒಂದು ಕಲ್ಲು ನೋಡಿ. ಇದರಲ್ಲಿ ತುಂಬ ಕುರ್ಆನಲ್ಲಿರುವಂತಹ ಅಕ್ಷರಗಳೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಎಲ್ಲರ ಕೈಗಳು ತಾಗಿ ತಾಗಿ ಎಲ್ಲ ಕಾಣ್ತಾ ಇಲ್ಲ ಕ್ಲಿಯರ್ ಆಗಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಗ್ಲಾಸನ್ನು ಹಾಕ್ತಾರೆ ಅಂತ ಹೇಳಿದ್ದಾರೆ, ಇಲ್ಲಿ ಗುರುಗಳಿದ್ದಾರೆ. ಅದೇ ರೀತಿ ನೋಡಿ, ಬಹಳ ಒಂದು ಹಳೆಯದಾದಂತಹ ಮಸೀದಿ ನಿರ್ಮಾಣ ಮಾಡೋಕ್ಕೆ ತಂದಿರುವಂಥ ಕಲ್ಲು ಎಷ್ಟು ವರ್ಷಗಳಾಗಿರ್ಬೋದು. ಅದೇ ರೀತಿ
ಝೂಮ್ ಯಾರ ಇತ್ತಿಲ್ಲ ಅದು ತಣ್ಣಿಡು ಗೊಂತವಡ.
ನೋಡಿ, ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿರುವಂತಹ ಬಾವಿ ನೋಡಿ, ನೀರು ನೋಡಿ ಮೇಲ್ಗಡೆನೇ ಇದೆ. ಕಲ್ಲುಗಳ ಒಂದು ಇದರಲ್ಲೇ ಗೊತ್ತಾಗುತ್ತೆ ಆ ಸಂದರ್ಭದಲ್ಲಿ ಮಾಡಿರುವಂಥದ್ದು ಅಂತ. ಇವಾಗೆಲ್ಲ ಲೇಟೆಸ್ಟ್ ಏನು ರಿಂಗ್ಗಳು ಅಥವಾ ಕಲ್ಲುಗಳ ಜೋಡಣೆಲ್ಲ ಇರುತ್ತೆ. ಬಟ್ ಅವತ್ತಿನ ಒಂದು ಕ್ಲೀನಾಗಿ ಕಾಣಲ್ಲ, ಯಾಕಂದರೆ ಇದೆಲ್ಲ ಈ ಜೇಡರ ಬಳೆಗಳೆಲ್ಲ ಸ್ವಲ್ಪ ತುಂಬಿದೆ. ಇವಾಗ ಪ್ರೇಯರ್ ಆಯಿತು, ಹಾಗಾಗಿ ಬಾಗಿಲನ್ನು ಮುಚ್ಚಿದ್ದಾರೆ, ಗುರುಗಳು ತೆಗಿತಾರೆ ಇನ್ಶಾಲ್ಲ.
ಅಲ್ಲಾಹನಿಗೆ ಸರ್ವಸ್ತುತಿ. ಯಾಕಂದರೆ ನಮಗೊಂದು ಅವಕಾಶ ಮಾಡಿಕೊಟ್ಟ ಅಲ್ಲಾಹನು ಇಲ್ಲಿಗೆ ಬರುವಂಥದ್ದು. ನನಗೂ ಗೊತ್ತಿರಲಿಲ್ಲ ಮೊದಲು. ನಾನು ತಿಳ್ಕೊಂಡಿರೋದು ಕರಾವಳಿಯಲ್ಲಿರುವಂತಹ ಏನು ಝೀನತ್ ಬಕ್ಷಿ ಮಸೀದಿ ಇದೆಯಲ್ಲ, ಅದೇ ಮಸೀದಿ ಅಂತ ನಾನು ತಿಳ್ಕೊಂಡಿರೋದು. ನನಗೂ ಕೂಡ ಗೊತ್ತಾಗಿರೋದು ರೀಸೆಂಟ್ಲಿ ಆಗಿ. ಎಲ್ಲರೂ ತಿಳ್ಕೊಳ್ಬೇಕು, ಯಾಕಂದರೆ ನಮ್ಮ ಧಾರ್ಮಿಕವಾದಂತಹ ಹಿಸ್ಟ್ರಿಗಳನ್ನು ನಾವು ತಿಳ್ಕೊಳ್ಳೋದು ನಮ್ಮ ಕರ್ತವ್ಯವಾಗಿದೆ. ನಿಮಗೆ ಇಂಥ ಒಂದು ಈ ಈ ಮಸೀದಿಯ, ಕರ್ನಾಟಕದ ಒಂದು ಪ್ರಥಮ ಮಸೀದಿಯ ಪರಿಚಯ ಮಾಡಿಕೊಡುವಂತಹ ಭಾಗ್ಯ ಅಲ್ಲಾಹನು ನನಗೆ ನೀಡಿದ್ದಕ್ಕೆ ಅಲ್ಲಾಹನಿಗೆ ಸರ್ವಸ್ತುತಿ. ಅದೇ ರೀತಿ ಇಲ್ಲಿಯ ಕೆಲವೊಂದು ವಿಷಯಗಳು, ಇದು ಕನ್ನಡದಲ್ಲಿ ಮಾಡೋಕ್ಕೆ ಕಾರಣ ಇದೆ. ತುಂಬ ಮಂದಿ ಹೇಳಿದರು, ನಿನ್ನೆ ಮುನ್ ನಿನ್ನೆ ಒಂದು ಏನು ಮೀನು ಸಾಕಾಣಿಕೆಯ ವಿಡಿಯೋ ಮಾಡಿದ್ದೆ, ಅದು ಹೇಳಿದರು ತುಂಬ ಜನರು ಸಜೆಷನ್ ಮಾಡಿದ್ರು ಕನ್ನಡದಲ್ಲಿ ಮಾಡಿ ಅಂತ. ಸೊ ಇದು ಎಲ್ಲರಿಗೂ ಗೊತ್ತಾಗಬೇಕು, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಗೊತ್ತಾಗಬೇಕು. ಅಂದರೆ ಕರ್ನಾಟಕದ ಮೊದಲ ಮಸೀದಿ malik deenar ಬಾರ್ಕೋರ್ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಬೇಕು ಅಂತ ಉದ್ದೇಶದಲ್ಲಿ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಬ್ಯಾರಿಯಲ್ಲಿ ನಮ್ಮ ಸಿದ್ದಿ ಕೊಳಕೆಲವರು ಎಕ್ಸ್ಪ್ಲೇನ್ ಮಾಡ್ತಾರೆ ಇನ್ಶಾ ಅಲ್ಲಾಹ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇದು ഞങ്ങൾ ಅಬ್ದುಲ್ ಲತೀಫ್ ಮದನಿ ಉಸ್ತಾದ್ ಚೊಂದಿಟ್ಟು ಈ ಪಲ್ಲಿರೋ ಖತೀಬ ಇಟ್ಟಿಕ್ಕರು. ಇದು ಪಲ್ಲಿ ಎತ್ತರ ಪಳೆದು ಚೆನ್ನಿಟಾಯಿಂಗ್ ಕರ್ನಾಟಕತ್ತು ಫಸ್ಟ್ ಪಲ್ಲಿ ಮಾತ್ರಮಲ್ಲ ಚಮ್ಮೆ ಕುರೇ ವರ್ಷತ್ತಿಗೆ ಮುನ್ನೊಲ್ಲು ಮೌತಾಯಿ ಕಣಿಕೊತ್ತು ಚಮ್ಮೆ ನಂಗಳು ಉಸ್ತಾದರು ಇದರ ಪ್ರಕಾರ ಚೊಂದಿದ್ರ ಪ್ರಕಾರ ಬೇಕಲ್ ಉಸ್ತಾದ್ ಖಾಲಿಯಾರ ಇಟ್ಟಿಕೊಂಬತ್ತು ವಿಶೇಷಮಾಯಿಟ್ಟು ಇದ್ರ ನಿಂಗ ಜಾಗೃತಿ ಹಾಕಿಟ್ಟು ಬೇಕು, ಈ ಜಾಗ ನಿಂಗ ಸೂಕ್ಷ್ಮತೆ ಹಾಕಿಟ್ಟು ಬೇಕೋನು ಚೊಲ್ಲಿ ಸಲಹೆ ಸಮೇತ ಕೊಡ್ತರು. ಆದ್ರೆ ಈ ಕಬ್ರಸ್ಥಾನത്തെ ವಿಷಯತ್ತೋಡು ತೆಲ್ಲು ಉಸ್ತಾದ್ ಎಕ್ಸ್ಪ್ಲೇನ್ ಹಾಕ್ರಿ.
അസ്സലാമു അലൈക്കും വറഹ്മത്തുള്ളാഹി. ബിസ്മില്ലാഹി വൽഹംദുലില്ലാഹി വസ്സലാത്തു വസ്സലാമു അലാ റസൂലില്ലാഹി വഅലാ വഅലാ ആലിഹി വസഹ്ബിഹി അജ്മഈൻ. ಕಿರ್ಸತ್ತು ಮೊಮಿನಿಗಳೇ, ಚಮ್ಮ ವಿಷಯ ಅಂತ ಚೆಲ್ಲಿಲ್ಲ. ಅಲ್ಹಮ್ದುಲಿಲ್ಲಾ, ಕರ್ನಾಟಕತ್ತೋ ಫಸ್ಟತ್ತೋ ಪ್ರಥಮ ಪಳ್ಳಿ ಆಯ್ಟಿಕ್ಕಡೆ malik deenar ಬಾರ್ಕೋರು ಚೆಲ್ಡ ರಾಯತುಲ್ಲ ಪಳ್ಳಿ. ಈ ಪಳ್ಳಿಗೆ ಚಮ್ಮೆ ಮಹತ್ವ ಉಂಡು, ಈ ಜಾಗತ್ತಿಗೂ ಮಹತ್ವ ಉಂಡು. malik deenar ಬಂದಿಟ್ಟು ಕೆಟ್ಟಿಯ ಪಳ್ಳಿ ಆಯ್ಟಿಕ್ಕಡಿದು. ಅದು ಮಾತ್ರ ಅಲ್ಲ, ಬಹುಮಾನಪಟ್ಟ ഞങ്ങളെ ಶೈಖುನ ಎಲ್ಲ ಬೇಕಲ್ ಉಸ್ತಾದಾಯ ಬೇಕಲ್ ಉಸ್ತಾದ್ ಉಡ್ತ ಖಾಲಿയും കൂടി ആയിട്ട് ಇಂತು ಆ ಉಸ್ತಾದ್ ಈ ಜಾಗತ್ತಿಗೆ വലിയ ಮಹತ್ವ ಕೊಡ್ತರು. ಅದು ಮಾತ್ರ ಅಲ್ಲ, ಬೇಕಲ್ ಉಸ್ತಾದ್ ಕೂಡ ഒരു ಗಂಟೆ ಬಂದಿಟ್ಟು ಪ್ರಸಂಗಿച്ചದು ಈ ರಾಯತಂಗಮೆ ಚೆಲ್ಡಾರು, ಈ ಜಮಾತಂಗಮೆ ಚೆಲ್ಡಾರು. ಈ ಜಾಗ ಚೆಲ್ಲದು ಸಾಧಾರಣ ಎಲ್ಲ ಜಾಗ ಪೋಲ ಅಲ್ಲ, ಕೂಡ ತಾಬೀങ്ങൾ കിടന്ന ಜಾಗ ಆಯ್ತಿಕ್ಕಡು. ತಾಬೀಂಗ ಉಳ್ಳಾರು, ತಾಬೀಂಗ ಚೆಂದಿಂಗ ಎಲ್ಲಾರ್ಗೂ ಗೊತ್ತುಂಡು. ಸ್ವಹಾಬಿಂಗನ ಕಂಡ ಆಲ್ಮಾರಾಯ್ತಿಕ್ಕಿಡಾರು ತಾಬೀಂಗಳು. ಅಪ್ಪ ಆ ತಾಯಿ ತಾಬೀಂകളും ಕಡന്ന ഒരു ಜಾಗ കൂടി ആയിട്ടിക്കു. അതുകൊണ്ട് ಇದಕ್ಕೆ വലിയ ಮಹತ್ವ ಉಂಡು. ಎಲ್ಲ ಜಾಗಡ ಪೋಲೆ ನಂಗ ಕಾಣೋಗು ತೀರ ಇದ್ರ ನಂಗ ಜಾಗ್ರತೆಯಲ್ಲಿ ಸೂಕ್ഷിച്ചിട്ട് ನಂಗ ഇതിൽ ಮುನ್ ಮುಂದುವರಿ ಕಾಕೊಂಡು ചെന്നിട്ട് ಬೇಕಲ್ ಉಸ್ತ ಕೂಡ ಬಂದಿಟ್ಟು ಪ್ರಸಂಗಿച്ചിട്ട് ചെന്നിട്ട് ಈ ರಾಯತಂಗ ಕೂಡಿಟ್ಟು ಎಲ್ಲಾರು ಚೆನ್ನ ഒരു ವಿಷಯ ഒരു ಫಲಕಾಯ್ಟಿಕ್ಕಡು. അതുകൊണ്ട് ಇದಕ್ಕೆಲ್ಲ ಮಹತ್ವ ಉಂಟು. ಅಲ್ಲಾಹು ಸುಬ್ಹಾನಹು ವ ತಆಲಾ ഞങ്ങളെ ബർക്കത്ത് കൊണ്ട് ഞങ്ങളെല്ലാവരെയും ദീനും ദുനിയാവും ആഖിറവും സലാമത്താക്കി തരുമാറാകട്ടെ. ആമീൻ യാ റബ്ബൽ ആലമീൻ.
ಆಮೀನ್.
അസ്സലാമു അലൈക്കും.
ವಾಲೈಕುಮ್ ಸಲಾಂ.
ಈ ಬೋರ್ಡ್ ನೋಕೋರು ಆ malik deenar ರಲಿಯಲ್ಲಾಹು ಅನ್ನುடைய ಪೇರೇ ಈ ಪಲ್ಲಿಗೆ ಬೆಚ್ಚಿರಾರು. ಇದು ಫಸ್ಟತ್ತೆ ಪಲ್ಯ ಇದು ಕೊಂಡಿಟ್ಟು ಅದು ಕರ್ನಾಟಕದ malik deenar ರಲಿಯಲ್ಲಾಹು ಅನ್ನಡಂಗಮೇ ಬಂದಿಟ್ಟು ಈ ಪಳ್ಳಿ ನಿರ್ಮಾಣ ಆಕಿ ಕಾರಣ ಕೊಂಡಿಟ್ಟು malik deenar ರಲಿಯಲ್ಲಾಹು ಒಂದೇ ಪೇರೇ ಬೆಚ್ಚಿರಾರು. ಅದೇ ಕಣಿಕೆ ಈ ಕಲ್ಲು ಬಾರಿ ಇತಿಹಾಸತ್ತೆ ಚೊಳ್ಳೆ ಕಣಿಕೆತ್ತೆ ಕಲ್ಲ ಇಟ್ಟಿಸಿರು. ಇದು malik deenar ರಲಿಯಲ್ಲ ಅನ್ನಂಗ ಬರ್ಂಬೊತ್ತಿಗೆ ಎಡ್ತ ಬಂದ ಕಣಿಕೆತ್ತು ಕಲ್ಲು. ಇದ್ರ ಮುನ್ಯಾಂಡು ಇದ್ರ ನವೀಕರಣ ಮೊತ್ತಿಗೂ ಫೌಂಡೇಶನ್ ಅಡಿಲು ಕಿಚ್ಚ ಕಲ್ಲರು ಹಿಂಗೆ ಎಡ್ತು ಬೆಚ್ಚಿರಾರು. ವಿಶೇಷ ಎಂದ್ರೆ ಚೊಂದಂಗೆ ಈ ಕಲ್ಲರು ಶ್ರದ್ಧಿಚಿಟ್ಟು ನೋಕೊಂಬೊತ್ತಿಗೂ ಇದ್ರಲ್ಲಿ ಕುರ್ಆನ್ಡೆ ಎಲ್ದೆ ಕಣಿಕೆತ್ತು ചില ಅಕ್ಷರಂಗ ಕಂಡುಂಟು. ಆಲ್ಮಾರು ഇങ്ങനെ ತೊಟ್ಟು ತೊಟ್ಟುಟ್ಟು ಆಂಬೊತ್ತಿಗೂ ಇದು ചില ಮಾഞ്ഞിರು ಇಪ್ಪ ഒരു ಗ್ಲಾಸ್ ಟೈಪ್ ಎಲ್ಲ ಆಕರಿ ಕಣಿಕೆತ್ತೆ ವ್ಯವಸ್ಥೆ ಎಲ್ಲ ಚೊಂದುಂಟುಲ್ಲಾರು. ಅದೇ ಕಣಿಕೆ ಪಿನೊಂದು ನಂಗೆ ಇಂಡುಗು ഒരു ಜೀವಂತಮಾയിട്ടുള്ളത് ഒരു ಕೆಣ ಇಟ್ಟಿಕ್ಕಿರುದು. ಎತ್ತರ ವಿಶೇಷತೆ ಕೆಣ ಚೊಂದೇಟ ಹಿಂಗೆ ಇದ್ರಲ್ಲಿ ನಂಗೆ ಆ ಕಲ್ಲು ಕೆಟ್ಟಿಯದು ಸಿಮೆಂಟ್ ಎಂದ ಹಿಂಗ ഒരു ಅಡಿಲು ഒരു ಅಡೆಯಾಲ ಕಂಡುಟ್ಟಿಲ್ಲ. ಖಾಲಿ ഇങ്ങനെ സ്റ്റെപ്പ് ആൻഡ് സ്റ്റെപ്പ് വെച്ചിട്ട് നല്ല ചെറിയ ಕೆಣ ಹಂಗೆ ಇಪ್ಪಂ ತಣ್ಣಿ ಮೇಲೆಮೇ ಉಳ್ಳೆ ಕಣಿಕೆತ್ತೆ ഒരു ಪರಿಸ್ಥಿತಿ ಇಕ್ಕೊಂಡುಂಟಾಯಿಂಗ್. ಇದೊರು malik deenar ರಲಿಯಲ್ಲ ಉನ್ನಂಗ അങ്ങനെ ഒരു ಕರಾಮತ್ತುಂಡು ಚೊಲ್ಲ. ಅದು ಅಲ್ಲ ವಿಶೇಷಮಾയിട്ട് വലിയ ഒരു ಗೌರವ ಉಲ್ಲೆ ಕಣಿಕೊತ್ತು ಜಾಗ ಇಟ್ಟಿಕ್ಕಿರದು. ವಿಶೇಷ ಗೌರವ ಉಲ್ಲೇದು. ಅದು ಅಲ್ಲಾಂಟು ಚೆಮ್ಮತ್ತೆ ಆಲ್ಮಾರು ಈ ಜಾಗ ಎಲ್ಲ ಪರ್ತಿರಂಗ ವಿಸಿಟ್ ಕೊಡ್ತುಂಟು ಉಲ್ಲೆ ಕಣಿಕೆತ್ತು ഒരു ಪ್ಲೇಸ್ ಆಯ್ಟಿಕ್ಕಿರಿ. ಎಂದೇ ಚೊಂದು ಎಲ್ಲರಿಗೂ ഒരു ಕುತೂಹಲ ഒരു ಗಾಂಭೀರ್ಯತೆ ಇಕ್ಕಿರಿ. ಎಂದೇ ಚೊಂದಿಂಟ ಹಿಂಗೆ ನಂಗಲು ಕರ್ನಾಟಕತ್ತು ಫಸ್ಟ್ ಪಲ್ಲಿಯಲ್ಲಿ ಚೊಂದುಟ್ಟು ಅಪ್ಪ ಉಡ್ತೋ ಕಬ್ರಿಸ್ತಾನ ನೋಕೊಂಬತ್ತು ಬಾರಿ ಗಾಂಭೀರ್ಯತೆ ಉಲ್ಲೇದಾಯ್ಟಿಕ್ಕಿರಿ. ಹೊರ್ಕ ಎಲ್ಲ ಸಹೋದರ ಮಾರ ನಿಂಗ ಬಿಡುವುಡೆ ಟೈಮುಲು ಪಾರ್ಕ್ಗೂ ಕಚೇರಿಗೂ ಮಾಲಿಗೆ ಪೋಯ್ಟು ಚುತ್ರೆ ಕಾಂಟಿ ನಿಂಗಲೆ ಆ ಬಿಡುವಿನ ಟೈಮುಲು ಒರ್ಕ ಎಪ್ಪ ಹಿಂಗು ನಿಂಗ ಒರ್ಕ ಈ ಪ್ಲೇಸ್ಗೆ ವಿಸಿಟ್ ಹಾಕೋರು. ಕರ್ನಾಟಕದಲ್ಲಿ ಉಳ್ಳೆ ಕಣಿಕೆತ್ತ ಎಲ್ಲ ನಂಗಲು ಕಮ್ಯುನಿಟರು ಆಣಿಂಗಗ್ ಪೆನ್ನಿಂಗಗ್ ಮಕ್ಕಗ್ ಈ ನಿಂಗ ಈ ಇಷ್ಟರು ಅಂಕ ಎತ್ತುಬಾಟೋರು. ಎಂದೇ ಚುಂಡೆಂಟ ಹಿಂಗೆ ಇದವರು ಚಮ್ಮೆ ಆಲ್ಮಾರ್ಗ್ ಗೊಂದಲ ಉಳ್ಳೆ ಕಣಿಕೆತ್ತು ಬಿಸಿ ಇಟ್ಟಿಕ್ಕಿರಿ. ನಾನಾಯ್ಟಿಕ್ ಎಲ್ಲರಿಗೂ ನಿಂಗೆ ಎತ್ತುಬಾಟಿಟ್ಟು ನಂಗಲು ಈ ಫಸ್ಟ್ ರೋ ಪಲ್ಲಿಗೆ ನಿಂಗಲೆ ಬಿಡುವಿನ ಟೈಮಲ್ಲಿ ಒರ್ಕ ವಿಸಿಟ್ ಹಾಕೋದು ನೋಕೋರು. ನಲ್ಲ ஒரு ಪ್ಲೇಸ್ ಆಯ್ಟಿಕ್ಕಿರು, ನಲ್ಲ ಮನಸ್ಸಿಗೋರು ನಲ್ಲ ರಹಾತ್ರಿ ತಂಡೆ ಕಣಿಕೆತ್ತರು ಪ್ಲೇಸ್ ಆಯ್ಟಿಕ್ಕಿರು. ಇನ್ಶಾ ಅಲ್ಲಾ ನಿಂಗೂ ವಿಸಿಟ್ ಹಾಕೋರು, ನಂಗಲ ಚಾನಲ್ ನಿಂಗ ಸಬ್ಸ್ಕ್ರೈಬ್ ಹಾಕೋರು. ನಿಂಗ ಐಕ್ ನಿಂಗೆ ಎಂದ್ರೋ ಇದ್ರೆ ಬಿಸಿ ಎತ್ತಲು ಚೊಲ್ಲಗೊಂಡು ನಿಂಗ ಕಮೆಂಟ್ರಿ ಮೂಲಕ ನಂಗೆ ತೆರಿಪಾಟೋರು.
ಈಗಾಗಲೇ ನಾವು ಈ ಮಸೀದಿಗೆ, ಕರ್ನಾಟಕದ ಪ್ರಥಮ ಮಸೀದಿಗೆ ತಲುಪಿದ್ದೇವೆ. ಅಲ್ಹಮ್ದುಲಿಲ್ಲಾಹ್, ತುಂಬ ಖುಷಿ ಆಗ್ತಾ ಇದೆ ಇದನ್ನು ನೋಡಿಬಿಟ್ಟು. ಅದೇ ರೀತಿ ಏನೆಲ್ಲ ವಿಷಯಗಳು ನಮಗೆ ತಿಳ್ಕೊಳ್ಳೋಕೆ ಸಿಗುತ್ತೆ ಅದನ್ನೆಲ್ಲವೂ ಕೂಡ ನಿಮಗೆ ನಾವು ಮಾಹಿತಿಯನ್ನು ಕೊಡ್ತೇವೆ.